1980ನೇ ಇಸ್ವಿ ಮಾಲ್ತೇಶ್ ಅವರೇ, ನೀವು ಹುಟ್ಟಿರ್ಲಿಲ್ಲ ಅನ್ಸುತ್ತೆ 1980ಲಿ, ನಾನು ಹುಟ್ಟಿರ್ಲಿಲ್ಲ 1980.
ಹೌದು ಹೌದು. ಓಕೆ.
ಡೇಟ್ ಕೊಡ್ತಾ ಇದ್ದೀನಿ ನಿಮಗೆ, ಮಾರ್ಚ್ 27ನೇ ತಾರೀಕು 1980ನೇ ಇಸ್ವಿ. ನೀವು ಹಿಸ್ಟ್ರಿ ತೆಗೆದು ನೋಡಿದ್ರೆ ಅದನ್ನ Black Thursday for silver market ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಏನಿದು Black Thursday for silver market? ಅವತ್ತು ಏನಾಯಿತು? ಗುರುವಾರ ಅವತ್ತು ಮಾರ್ಚ್ 27 1980.
ಹ್ಮ್ ಹ್ಮ್
ಅಲ್ಲಿ Silver ಅನ್ನ ಅಮೇರಿಕಾ ದೇಶದ ಈ ಟೆಕ್ಸಸ್ ಅಲ್ಲಿ ಇರುವಂತಹ ಇಬ್ಬರು ಬ್ರದರ್ಸ್ ಅವ್ರೇನ್ ಮಾಡಿದ್ರು, ಹಂಟ್ ಬ್ರದರ್ಸ್ ಅಂತ ಕರೀತಾರೆ ಅವರನ್ನ. ಅವ್ರೇನ್ ಮಾಡಿದ್ರು, ತಾತ್ಕಾಲಿಕವಾಗಿ ಬೆಳ್ಳಿಯನ್ನ ಶೇಖರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್.
ಅಮೇರಿಕಾ ದೇಶದಲ್ಲಿ ಹಣದುಬ್ಬರ ಅಥವಾ ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಇತ್ತು. ಇವ್ರೇನ್ ಮಾಡಿದ್ರು, Silver ಮಾರ್ಕೆಟ್ ಅನ್ನ ಕಾರ್ನರ್ ಮಾಡಿದ್ರು. ನೀವು ಕೇಳ್ಬೋದು, ಹೇಗೆ ಕಾರ್ನರ್ ಮಾಡ್ತೀರಾ? ಇವರು ತೈಲದ ಕಿಂಗ್ಸ್ ಆಗಿದ್ರು.
ಓಕೆ.
ಅವ್ರೇನ್ ಮಾಡಿದ್ರು, ಅವ್ರ ಹತ್ರ ಇದ್ದಿದ್ದ ಎಲ್ಲಾ ದುಡ್ಡನ್ನ Silver ಮೇಲೆ Investment ಮಾಡಿ Silver, ಫಿಸಿಕಲ್ Silver ಅನ್ನ ಶೇಖರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವ ಪ್ರಮಾಣದಲ್ಲಿ ಶೇಖರಣೆ ಮಾಡಿದ್ರು ಅಂದ್ರೆ 25% ಆಫ್ ವರ್ಲ್ಡ್ Silver ಅನ್ನ ಅವರು ಅವ್ರ ಹತ್ರ ಇಟ್ಕೊಂಡ್ರು.
ಹ್ಮ್ ಹ್ಮ್
1979ನೇ ಇಸ್ವಿಯಲ್ಲಿ ಬೆಳ್ಳಿ ರೇಟ್ ಏನಿತ್ತು ಅಂತ ನೋಡಿದ್ರೆ, ನೀವು ಡಾಲರ್ ಎದುರು ನೋಡಿದ್ರೆ ಡಾಲರ್ ಟರ್ಮ್ಸ್ ಅಲ್ಲಿ ಪ್ರತಿ ಔನ್ಸ್ಗೆ $6 ಇತ್ತು.
ಓಕೆ.
$6 ಇದ್ದಂತಹ ಬೆಳ್ಳಿ ಒಂದೇ ಒಂದು ವರ್ಷದಲ್ಲಿ 1979ರಿಂದ 1980 ಒಂದೇ ವರ್ಷದಲ್ಲಿ $6 ಇರೋದು $40ಗೆ ಹೋಯಿತು.
ಹ್ಮ್ ಹ್ಮ್ ಹ್ಮ್
ನೀವು ಲೆಕ್ಕ ಹಾಕಿದ್ರೆ ಎಷ್ಟು ಪಟ್ಟು ಜಾಸ್ತಿ ಆಯಿತು ನೋಡಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
$6 ಎಲ್ಲಿ, $40 ಎಲ್ಲಿ, ಒಂದು ವರ್ಷದಲ್ಲಿ $6 ಇದ್ದಿದ್ದು $40ಗೆ ಹೇಗೋಯ್ತು ಅಂದ್ರೆ, ಈ ಏನು ಹಂಟ್ ಬ್ರದರ್ಸ್ ಅಂತ ಇದ್ದಾರೆ, ಅವ್ರ ಹತ್ರ ಇದ್ದಂತಹ ಎಲ್ಲ ದುಡ್ಡು, ಕಚ್ಚಾ ತೈಲದ ಕಿಂಗ್ಸ್ ಆಗಿದ್ರು ಅವರು.
ಹ್ಮ್ ಹ್ಮ್
ಆ ದುಡ್ಡೇನು ಬಂದಿತ್ತು ಅದರಲ್ಲಿ Silver ಬೈ ಮಾಡ್ತಾ ಬೈ ಮಾಡ್ತಾ ಹೋದ್ರು. $6 $40ಗೆ ಎತ್ಕೊಂಡು ಹೋದ್ರು. ಆಮೇಲೆ ಏನಾಯಿತು, ಬೆಳ್ಳಿ ಮಾರುಕಟ್ಟೆಯಲ್ಲಿ ಇಳಿಕೆ ಶುರುವಾಯಿತು.
ಓಕೆ.
ಆ ಒಂದೇ ಒಂದು ದಿವಸ ಮಾರ್ಚ್ 27 1980, ಒಂದೇ ಒಂದು ದಿವಸ 50% ಬೆಳ್ಳಿ ರೇಟ್ಗಳಲ್ಲಿ ಒಂದು ದಿವಸಕ್ಕೆ ಇಳಿಕೆ ಆಯಿತು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು $50, 50% ಇಳಿಕೆ.
ಕರೆಕ್ಟ್.
ಏನು $6 ಇವರು ಪರ್ಚೇಸ್ ಮಾಡ್ಕೊಂಡು $40ಗೆ ಎತ್ಕೊಂಡು ಹೋಗಿದ್ರು. $40 ಇದ್ದಂಥ ಬೆಳ್ಳಿ ವಾಪಸ್ $10ಗೆ ಬಂತು. ಆದರೆ ಒಂದೇ ಒಂದು ದಿವಸದ ಫಾಲು 50% ಆಯಿತು. ತಾತ್ಕಾಲಿಕವಾಗಿ ನಿಧಾನವಾಗಿ ಒಂದು ವರ್ಷದ ಒಳಗಡೆ ಅದು ವಾಪಸ್ $40 $10ಗೆ ಬಂತು.
ಓಕೆ.
ಇದು ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದರೆ, ಇಂತಹ $6 $40ಗೆ ಹೋದಂಥ ಬೆಳ್ಳಿ ವಾಪಸ್ $10ಗೆ ಬಂತು. ಆದ್ರೆ ಅಲ್ಲಿ ಬೈ ಮಾಡಿದ್ದಿದ್ದು ಹಂಟ್ ಬ್ರದರ್ಸ್ ಅಂತ.
ಕರೆಕ್ಟ್.
ಈಗ ಬೈ ಮಾಡ್ತಾ ಇರೋದು ಹಂಟ್ ಬ್ರದರ್ಸ್ ಅಲ್ಲ, ಅಥವಾ ಯಾರೋ ಇಬ್ಬರು ಮೂರು ಜನ ಬೈ ಮಾಡಿರೋದಲ್ಲ, ವಿಶ್ವದ ಸೆಂಟ್ರಲ್ ಬ್ಯಾಂಕ್ಗಳೇ ಬೈ ಮಾಡಿದೆ.
ಓಕೆ.
ಹಾಗಾಗಿ ಭಾರೀ ಪ್ರಮಾಣದ ಕುಸಿತವನ್ನ ನಿರೀಕ್ಷಿಸಬೇಡಿ ಅಂತ ಹೇಳ್ತಿದ್ದೀನಿ. ಅಂದ್ರೆ ಏನರ್ಥ, ಈಗ 3,25,000 ರೂಪಾಯಿ ಬೆಳ್ಳಿ ಇದೆ ಅಂತ ನೀವು ಹೇಳಿದ್ದೀರಾ.
ಹೌದು.
50,000 ರೂಪಾಯಿಗೆ ಬೆಳ್ಳಿ ಬಂದ್ಬಿಡುತ್ತೆ, 70,000 ರೂಪಾಯಿಗೆ ಬೆಳ್ಳಿ ಬಂದ್ಬಿಡುತ್ತೆ ಕೆಜಿ, ಕನ್ಸಲ್ಲೂ ಬರೋದು ಕಷ್ಟ ಇದೆ.
ಓಕೆ.
ಆದರೆ ಈಗಿರುವ 3,25,000 ಏನಿದೆ, ಕಡಾಖಂಡಿತವಾಗಿ ಇಷ್ಟೇ ಆಗತ್ತೆ ಅಂತ ಯಾರಿಗೂ ಹೇಳಕ್ ಆಗೋದಿಲ್ಲ.
ಹಾಂ ಹಾಂ.
ಬಟ್ ಇಷ್ಟೆಲ್ಲ ವೈಜ್ಞಾನಿಕವಾಗಿ ನಾನು ನಿಮಗೆ ಹೇಳ್ತಿರೋದ್ರಿಂದ ಒಂದು 2.5 ಲಕ್ಷದವರೆಗೂ, 2.75 ಲಕ್ಷದವರೆಗೂ ಬೆಳ್ಳಿ ಬರುವ ಸಾಧ್ಯತೆಗಳು ಜಾಸ್ತಿ ಇದೆ.
ಓಕೆ. ಓಕೆ.
ಅಂದರೆ ಈಗಿರುವ 3,25,000 ಏನಿದೆ, 2.5 ಲಕ್ಷದಿಂದ 2,75,000ವರೆಗೂ ಬೆಳ್ಳಿ ಬರುವ ಸಾಧ್ಯತೆ ಇದೆ. ಚಿನ್ನ ಇವಾಗ 1,54,500 ರೂಪಾಯಿ ಇದೆ 10 ಗ್ರಾಮ್ ಚಿನ್ನ.
ಹೌದು
ಇದು 24 ಕ್ಯಾರೆಟ್ ನಾನು ಹೇಳ್ತಾ ಇದ್ದೀನಿ.
ಹೌದು.
ಅಂದ್ರೆ ಹತ್ತತ್ರ ಗ್ರಾಮಿಗೆ ನಾವು ನೋಡೋದಾದ್ರೆ 15,450 ರೂಪಾಯಿ ಇದೆ. 22 ಕ್ಯಾರೆಟ್ ಏನು ಆಭರಣಕ್ಕೋಸ್ಕರ ನಾವು ಬಳಸುವಂತ ಚಿನ್ನ ಇದೆ, ಅದು ಇವಾಗ 14,200 ರೂಪಾಯಿ, 14,250 ರೂಪಾಯಿ ಇದೆ. ಈಗ ಚಿನ್ನ ಹೇಗಾಗಿದೆ ಅಂದ್ರೆ, ನೀವು ಇಡೀ ದಿವ್ಸಕ್ಕೆ ಒಂದು 10 ರೂಪಾಯಿ 20 ರೂಪಾಯಿ ಮುಂಚೆ ಮೂವ್ ಆಗ್ತಿರ್ಲಿಲ್ಲ. ಈಗ ಸೆಕೆಂಡ್ಗೆ 40-50 ರೂಪಾಯಿ, ಬೆಳ್ಳಿ ಸೆಕೆಂಡ್ಗೆ 1,000 ರೂಪಾಯಿ ಮೇಲೆ ಕೆಳಗಡೆ ಓಡಾಡುತ್ತೆ. ಸೊ ಹಾಗಾಗಿ ಈಗಿರುವಂತಹ ಏನು 15,400 500 ರೂಪಾಯಿ ಇರುವಂತಹ 24 ಕ್ಯಾರೆಟ್ ಚಿನ್ನ ಏನಿದೆ, ಇದೊಂದು 12,000 12,500 ಬರುವ ಸಾಧ್ಯತೆ ಇದೆ. ಸೊ ನಾನೇನು ಹೇಳ್ತಿದ್ದೀನಿ, ಒಂದು 15-20% ಇಳಿಕೆ ಇಲ್ಲಿಂದ ಬರುವ ಸಾಧ್ಯತೆ ಇದೆ. ಅದು ನಾಳೆ ಇಳಿಕೆ ಆಗತ್ತಾ, ನಾಡಿದ್ದಾಗತ್ತಾ, ಒಂದ್ ತಿಂಗಳಾದ್ಮೇಲೆ ಆಗತ್ತಾ, ಅದು ಹೇಳೋದಕ್ಕೆ ಕಷ್ಟ ಆಗತ್ತೆ. ಬಟ್ ನಿಯರ್ ಟರ್ಮ್ ಅಂದ್ರೆ ವೆರಿ ಶಾರ್ಟ್ ಟರ್ಮ್ಗೆ ಇಳಿಕೆಯ ಸಂದರ್ಭಗಳು ವೈಜ್ಞಾನಿಕವಾಗಿ ನಾವು ನೋಡೋದಾದ್ರೆ ಜಾಸ್ತಿ ಇದೆ. ಆದರೆ ಅವಾಗ ಹಂಟ್ ಬ್ರದರ್ಸ್ ಇಬ್ಬರೇ ಕಾರ್ನರ್ ಮಾಡಿರೋದ್ರಿಂದ, ಅವ್ರು ಮಾರಾಟ ಮಾಡಕ್ ಶುರು ಮಾಡಿದ್ರಿಂದ $40 ವಾಪಸ್ ತಿರ್ಗಾ $10ಗೆ $11ಗೆ ಬಂದ್ಬಿಡ್ತು.
ಕರೆಕ್ಟ್
ಈಗ ಸೆಂಟ್ರಲ್ ಬ್ಯಾಂಕ್ಗಳು ಇಡೀ ವಿಶ್ವದ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ತಗೊಂಡಿದ್ದಾರೆ. China, USA, Germany, Italy, France, India ಎಲ್ಲರ ಬಳಿ ಚಿನ್ನ ಏನಿದೆ ಅಲ್ಲ, ಎಲ್ಲರೂ ಅಟ್ ಎ ಟೈಮ್ ಮಾರಾಟ ಮಾಡೋದು. ಆಮೇಲೆ ಇವ್ರು ಯಾರು ಇಬ್ಬರೇ ಇಂಡಿವಿಜುವಲ್ಸ್ ಅಲ್ಲ, ಯಾರೋ ಸೆಂಟ್ರಲ್ ಬ್ಯಾಂಕ್ಗಳು.
ಕರೆಕ್ಟ್.
ಸೊ ಅದಿರೋದ್ರಿಂದ ಭಾರಿ ಪ್ರಮಾಣದ ಕುಸಿತವನ್ನ ನಿರೀಕ್ಷಿಸಬೇಡಿ. ಆದ್ರೆ ಈ ಲೆವೆಲ್ಸ್ ಅಲ್ಲಿ ಎಲ್ಲ ಕೇಳೋದು ಸಿಂಪಲ್ ಕ್ವಶನ್ ಏನು ಅಂದ್ರೆ, ಈಗ 1.5 ಲಕ್ಷ ದಾಟ್ಬಿಟ್ಟಿದೆ, ಇನ್ 2 ಲಕ್ಷಕ್ಕೆ ಬಂದ್ಬಿಡುತ್ತಾ ಈ ವರ್ಷಕ್ಕೆ ಅಂತ ಸಿಂಪಲ್ ಆಗಿ ಕೇಳ್ತೀನಿ. ಈಗ 1,55,000 ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ಇಲ್ಲಿಂದ 2 ಲಕ್ಷಕ್ಕೆ ಹೋಗ್ಬೇಕಂದ್ರೆ ಮಾಲ್ತೇಶ್ ಅವರೇ ಎಷ್ಟು ಮೇಲೆ ಹೋಗ್ಬೇಕು? ಈಗ 1.5 ಲಕ್ಷ ಇದೆ, 2 ಲಕ್ಷ ಚಿನ್ನ ಆಗಬೇಕು ಅಂದ್ರೆ ಇನ್ನು 50,000 ರೂಪಾಯಿ 10 ಗ್ರಾಮ್ಗೆ ಹೋಗ್ಬೇಕು.
ಹೌದು ಹೌದು.
50,000 ರೂಪಾಯಿ 1.5 ಲಕ್ಷದ ಮೇಲೆ ನಾನು ಇವಾಗ ಲೆಕ್ಕ ಹಾಕಿದ್ರೆ 33% ರಿಟರ್ನ್ ಆಗುತ್ತೆ.
33%. ಹೌದು.
ನಿಮ್ಮ ಪ್ರಶ್ನೆ, ಇನ್ನೊಂದು ವರ್ಷಕ್ಕೆ 30%, 33% ಚಿನ್ನ ಹೋಗ್ಬೋದಾ? ಈಗ ಆಲ್ರೆಡಿ 2000 ಮೀಟರ್ ರನ್ನಿಂಗ್ ರೇಸು ಓಡಿದೀರಾ, ನಾನು ನಿಮ್ಗೆ ರೆಸ್ಟೇ ಕೊಡಲ್ಲ. ತಿರುಗಿ ಇನ್ನೊಂದು 2000 ಮೀಟರ್ ರನ್ನಿಂಗ್ ರೇಸ್ ಓಡಿ ಅಂದ್ರೆ ಅದು ನಿಮ್ಗೆ ರೆಸ್ಟ್ ಕೊಡದೇನೆ ಈಸಿಯಾಗಿ ಓಡ್ತೀರಾ, ಕಷ್ಟ ಆಗತ್ತಾ ಅನ್ನೋದು ಪ್ರಶ್ನೆ.
ಕಷ್ಟ ಆಗುತ್ತೆ. ಕರೆಕ್ಟ್.
ಕೊಹ್ಲಿ ಆಲ್ರೆಡಿ 100 ಹೊಡೆದು ಬಿಟ್ಟಿದ್ದಾರೆ, ನೀರು ಕುಡ್ದಾಯ್ತು, ಮತ್ತೆ ಡ್ರಿಂಕ್ಸ್ ಬ್ರೇಕ್ ಆಯ್ತು, ಎಲ್ಲ ಆಯ್ತು. ನೀನು ಇನ್ನ 200 ರನ್ ನೋಡಿ ಅದ್ರ ಮೇಲೆ ಅಂದ್ರೆ ಅವ್ರು ಸುಸ್ತಾಗಿರ್ತಾರೆ ಆಲ್ರೆಡಿ. ಸೊ ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ, ಇದರ ಅರ್ಥ ಏನು ಅಂದ್ರೆ, ಓ Rudramurthy ಹೇಳ್ತಿದ್ರೆ ಚಿನ್ನ ಬೆಳ್ಳಿ ಹೂಡಿಕೆ ಮಾಡಬಾರ್ದು, ಅಲ್ಲಿ ದುಡ್ಡು ಹಾಕಿದ್ರೆ ಲಾಸ್ ಆಗ್ಬಿಡುತ್ತೆ. ನಿಮ್ಗೇನು ಅರ್ಥ ಆಗ್ತಿಲ್ಲ ಅಂದ್ರೆ, ಕಳೆದ ಒಂದು ವರ್ಷದಿಂದ ಹಾಕದವರೆಲ್ಲ ಜಾಕ್ಪಾಟ್ ದುಡ್ಡು ಮಾಡಿದ್ದಾರೆ, ಅದು ಓಕೆ. ಇಲ್ಲಿಂದ ಮುಂದೆ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟು.
ಓಕೆ.
ಆಮೇಲೆ ಅನೇಕ ಬಾರಿ ನಾನು ಹೇಳ್ತೀನಿ, TV9 Maltesh ಇವ್ರಿಗೆಲ್ಲ ವ್ಯತ್ಯಾಸ ಏನು ಅಂದ್ರೆ, ನೀವು ಮಾಡುವಂತಹ ಸ್ಟಡಿ, ನೀವು ಮಾಡುವಂತಹ ಎಫರ್ಟ್ ಏನಿದೆಯಲ್ಲ, ಅದು ಇವತ್ತು ನಿಮ್ಮ ನಂಬರ್ 1 ಸ್ಥಾನದಲ್ಲಿ ಇಟ್ಟಿದೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ಕಾರ್ಯಕ್ರಮ ಇದೇ ಥರ ನಾನು ಕೊಟ್ಟೆ, 3 ತಿಂಗಳಾದ್ಮೇಲೆ ಅದನ್ನ ಟೆಲಿಕಾಸ್ಟ್ ಮಾಡಿದ್ರು.
ಕರೆಕ್ಟ್. Okay.
So ನಾನು ಇವತ್ತು ಹೇಳಿರೋದನ್ನ ನೀವು 3 ತಿಂಗಳಾದ್ಮೇಲೆ ಟೆಲಿಕಾಸ್ಟ್ ಮಾಡ್ತು ಅಂದ್ರೆ ಅದರ ರೆಲೆವೆನ್ಸೇ ಕಳ್ಕೊಂಡ್ಬಿಡುತ್ತೆ.
Correct, correct,
ನಾವು ನಿನ್ನೆ ಡೊನಾಲ್ಡ್ ಟ್ರಂಪ್ ಏನು ಮಾಡಿದ್ರು, ಇವತ್ತು Silver ETF ಅಲ್ಲಿ ಏನಾಗ್ತಾ ಇದೆ ಅಂತಹ ಲೇಟೆಸ್ಟ್ ಮಾಹಿತಿಗಳನ್ನ ಕಾಮನ್ ಮೆನ್ಗೆ, ಏನು ಗೊತ್ತಿಲ್ಲದಿರೋರ್ಗು ಇವತ್ತು ಹೇಳ್ಕೊಡ್ಬೋದು ಅಂದ್ರೆ ಅದರ ಎಫರ್ಟ್ ಏನಿದೆ ಇಂಪಾರ್ಟೆಂಟು.
correct, correct.
ಸೊ ನನ್ನ ಪ್ರಕಾರ ಇನ್ನೊಂದು ವರ್ಷದ ಒಳಗಡೆ ಚಿನ್ನದಲ್ಲಿ 50% ಏರಿಕೆ ಇಲ್ಲಿಂದ ನಿರೀಕ್ಷಿಸಬೇಡಿ.
ಹಾಂ, ಕಡಿಮೆ ಇದೆ.
ಅದರ ಸಂದರ್ಭಗಳು ಕಡಿಮೆ ಇದೆ. ಈಗ ನಾಳೆ ಬೇರೆ ಏನೋ ಚೇಂಜಸ್ ಆಗ್ಬೋದು, ಅದು ನಾನು ಅದನ್ನು ಅನಾಲಿಸಿಸ್ ಮಾಡಿ ನೆಕ್ಸ್ಟ್ ಹೇಳ್ಬೋದು.
Correct,
but ಈಗಿರುವ ಮಾಹಿತಿಯ ಪ್ರಕಾರ ನನ್ನ ಹತ್ರ ಏನೇನು information as of this second ಇದೆ ಅದರ ಪ್ರಕಾರ 2 ಲಕ್ಷ ಹೋಗುತ್ತಾ ಚಿನ್ನ? ಹೋಗುತ್ತೆ. 20 ವರ್ಷ ಆದ್ಮೇಲೆ ಹೋದ್ರೆ ಏನ್ ಮಾಡ್ತೀರಾ? So time period important.
correct, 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 correct,
So ನೀವು ಬರೀ 100 ಹೊಡಿಯೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಬಾಲ್ಸ್ ಅಲ್ಲಿ ಹೊಡಿತೀರಾ ಅನ್ನೋದು ಇಂಪಾರ್ಟೆಂಟು.
correct, correct,
ನೀವು 500 ಬಾಲ್ ಆಡ್ಬಿಟ್ಟು 100 ರನ್ ಹೊಡೀತು ಅಂದ್ರೆ ಅದರಲ್ಲಿ ಇಂಪಾರ್ಟೆನ್ಸ್ ಇರಲ್ಲ.
correct.
So ಹಾಗಾಗಿ ನನ್ನ ಪ್ರಕಾರ ಇನ್ನೊಂದು ವರ್ಷಕ್ಕೆ ಇವತ್ತಿಂದ 50% ರಿಟರ್ನು Gold ಅಲ್ಲಿ after an 80% rally last year ನಿರೀಕ್ಷೆ ಮಾಡೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.